ಪ್ರಿಯ ವೀಕ್ಷಕರೇ ನಮಸ್ಕಾರ. ನಿಮ್ಮೆಲ್ಲರಿಗೂ ಗೌರಿ ಮತ್ತು ಗಣೇಶ ಹಬ್ಬದ ಹಾರ್ದಿಕ ಶುಭಾಶಯಗಳು. ನಿನ್ನೆ ಆಗಲೇ ನೀವು ಮನೆ ಮನಗಳಲ್ಲಿ ಗೌರಿಯನ್ನು ಪ್ರತಿಷ್ಠಾಪಿಸಿ ಪೂಜೆ ಮಾಡಿ ಅಲಂಕಾರ ಮಾಡಿ ಹೋಳಿಗೆ ತುಪ್ಪದೊಂದಿಗೆ ಹಬ್ಬದ ಅಡುಗೆಯನ್ನು ಸವಿದಿದ್ದೀರಿ. ಇವತ್ತು ಗಣೇಶ ಚತುರ್ಥಿ. ವಿಘ್ನ ನಿವಾರಕ ಗಣೇಶನನ್ನು ಪ್ರತಿಷ್ಠಾಪಿಸಿ ಅಲಂಕರಿಸಿ ಪೂಜಿಸುವ ಸಂದರ್ಭ. ಈ ನಮ್ಮ ಗಣೇಶ ಜಗದ್ವಿಖ್ಯಾತ. ಅಂದರೆ ವಿಶ್ವದ ಹಲವಾರು ದೇಶಗಳಲ್ಲಿ, ಬಹುತೇಕ ಹಲವಾರು ದೇಶಗಳಲ್ಲಿ ಗಣೇಶನನ್ನು ಪೂಜೆ ಮಾಡ್ತಾರೆ. ಇದು ಯಾವುದೇ ಒಂದು ಧರ್ಮ, ಮತ, ಪಂಥ, ಒಂದು ಜಾತಿಗೆ ಸೀಮಿತವಾದವನಲ್ಲ ನಮ್ಮ ಗಣೇಶ. ಈ ಗಣೇಶನನ್ನು ಸಾರ್ವತ್ರಿಕವಾಗಿ, ಸಾರ್ವಜನಿಕವಾಗಿ ಪೂಜೆ ಮಾಡ್ತಾರೆ. ಸ್ವಾತಂತ್ರ್ಯ ಸಂದರ್ಭದಲ್ಲಿ ಜನರನ್ನು ಒಗ್ಗೂಡಿಸೋದಕ್ಕೆ ಈ ಒಂದು ಗಣೇಶೋತ್ಸವವನ್ನು ಬಳಸಿಕೊಳ್ಳಲಾಯಿತು. ಆನಂತರ ಇದು ಒಂಥರ ಸಾರ್ವಜನಿಕ ಉತ್ಸವವಾಗಿ ಪರಿಗಣಿಸಲ್ಪಟ್ಟಿತ್ತು. ಹಾಗಾಗಿ ಬೀದಿ ಬೀದಿಗಳಲ್ಲಿ, ಮೈದಾನಗಳಲ್ಲಿ, ಅಲ್ಲಲ್ಲಿ ಪುಟ್ಟ ಗಣೇಶನಿಂದ ಹಿಡಿದು ದೊಡ್ಡ ಬೃಹದಾಕಾರದ ಒಂದು 7-8 ಅಡಿ ಅಥವಾ ಅದಕ್ಕಿಂತ ಹೆಚ್ಚಿನ ಗಣಪತಿಯನ್ನು ಪ್ರತಿಷ್ಠಾಪಿಸಿ ಪೂಜೆ ಮಾಡ್ತಾರೆ. ಈ ಬಗ್ಗೆ ಕೆಲವು ಅನಿಸಿಕೆಗಳನ್ನು ಗಣಪತಿ ಬಗ್ಗೆ ಹಂಚಿಕೊಳ್ಳೋಣ ಅಂತ ಹೇಳಿ ನಾನು ಮಾತನಾಡ್ತಾ ಇದ್ದೀನಿ. ನಿಮಗೆಲ್ಲ ಗೊತ್ತಿದೆ, ಅಂದರೆ ಗಣೇಶನ ಹುಟ್ಟು ಹೇಗಾಯಿತು, ಆತನಿಗೆ ಒಂದು ಚಂದ್ರನ ದರ್ಶನ ಆದಾಗ ಯಾವ ರೀತಿ ತೊಡಕಾಯಿತು, ಇವೆಲ್ಲ ಸಾಮಾನ್ಯ ನಿಮಗೆಲ್ಲ ಗೊತ್ತಿದೆ. ಈ ಕಥೆಗಳೆಲ್ಲ ನಾವು ಸಣ್ಣದ್ರಿಂದ ಕೇಳಿರ್ತೀವಿ. ಗಣೇಶನ ಬಾಲಲೀಲೆಗಳು ಇವೆಲ್ಲ ನಮ್ಗೆ ಗೊತ್ತಿರುತ್ತೆ. ಇದನ್ನು ಹೊರತುಪಡಿಸಿ ಏನು ಹೇಳ್ಬೋದು ಅಂತ ಹೇಳಿ ನಾನು ಯೋಚನೆ ಮಾಡಿದಾಗ ನನಗೆ ಅನಿಸಿದ್ದು, ಈ ಒಂದು ನಮ್ಮ ಗಣೇಶನಿಗೂ ನಮ್ಮ ಗ್ರಾಮೀಣ ಭಾಗದ ರೈತರಿಗೂ ಇರುವಂತಹ ಅವಿನಾಭಾವ ನಂಟಿನ ಬಗ್ಗೆ ಹೇಳಬೇಕು ಅಂತ ಹೇಳಿ. ನೋಡಿ, ನಾನು ಆಗಲೇ ಹೇಳಿದೆ, ಪಾರ್ವತಿಯನ್ನು ಪ್ರಕೃತಿ ಮಾತೆ ಅಂತ ಹೇಳ್ತಾರೆ, ನಿಸರ್ಗ ದೇವತೆ ಅಂತ ಹೇಳ್ತಾರೆ ಅಂತೇಳಿ. ಈ ಪ್ರಕೃತಿ ಮಾತೆಯ ಮಗ ನಮ್ಮ ಗಜಾನನ. ಗಜಾನನಿಗೆ ಹಲವಾರು ಸಾವಿರಾರು ನಾಮಗಳಿವೆ, ಹೆಸರುಗಳಿವೆ. ಎಲ್ಲ ರೀತಿಯಲ್ಲೂ ನಾವು ಆತನನ್ನು ಪೂಜಿಸ್ತೀವಿ, ಆರಾಧಿಸ್ತೀವಿ. ಗ್ರಾಮೀಣ ಭಾಗದ ಒಂದು ಪರಿಸರವನ್ನು ತೆಗೆದುಕೊಂಡರೆ ಯಾವ ರೀತಿ ಗಣೇಶನನ್ನು ಬರಮಾಡಿಕೊಳ್ತಾರೆ, ಹೇಗೆ ಒಂದು ನಿಸರ್ಗದ ಜೊತೆ ಒಂದು ಅವರ ಒಂದು ದೈನಂದಿನ ಬದುಕಿನ ಜೊತೆ ಒಡನಾಟ ಇದೆ ಅನ್ನೋದಕ್ಕೆ ಕೆಲವು ಮಾತುಗಳನ್ನು ಹೇಳೋಣ ಅಂತ ಹೇಳಿ. ಮಳೆಗಾಲ ಶುರುವಾಗಿರೋದ್ರಿಂದ ಸಹಜವಾಗಿ ಭೂಮಿ ತೇವಗೊಳ್ಳುತ್ತೆ. ಈಗ ರೈತಾಪಿ ಜನಗಳು ಮತ್ತು ಈ ಒಂದು ಗಣೇಶನ ಪೂಜೆ ಮಾಡುವಂಥವ್ರು, ಗಣೇಶನ ಪ್ರತಿಷ್ಠಾಪನೆ ಮಾಡುವಂಥವ್ರು ಏನು ಮಾಡ್ತಾರೆ ಅಂದರೆ, ಕೆರೆಗಳ ಬಳಿ ಹೋಗಿ, ಹಳ್ಳಗಳ ಬಳಿ ಹೋಗಿ, ತೊರೆಗಳ ಬಳಿ ಹೋಗಿ ಅಲ್ಲಿರೋ ಮಣ್ಣನ್ನು ತಗೊಂಡು ಬರ್ತಾರೆ. ಅವರಿಗೇನೋ ಒಂದು ಗಣಪತಿ ಮಾಡಬೇಕು ಅಂತ ಇರುತ್ತೆ. ಸಣ್ಣ ಗಣಪತಿ ಆಗಲಿ, ದೊಡ್ಡ ಗಣಪತಿ ಆಗಲಿ, ಯುವಕರೆಲ್ಲ ಸೇರಿಬಿಟ್ಟು ದೊಡ್ಡ ದೊಡ್ಡ ಗಣಪತಿ, ದೊಡ್ಡ ದೊಡ್ಡ ಪೆಂಡಾಲ್ಗಳನ್ನು ಹಾಕೋದ್ರಿಂದ ದೊಡ್ಡ ದೊಡ್ಡ ಗಣಪತಿನೇ ಬೇಕು. ಹಾಗಾಗಿ ಎಷ್ಟು ಸಾಧ್ಯವೋ ಅಷ್ಟು ಮಣ್ಣುಗಳನ್ನು ತಗೊಂಡು ಬಂದ್ಬಿಟ್ಟು ಆ ಗಣಪತಿ ಮಾಡೋಕ್ಕೆ ಶುರು ಮಾಡ್ತಾರೆ. ಏನಾಗುತ್ತೆ ಅಂದರೆ, ಇಲ್ಲಿ ಈ ಹಳ್ಳ, ಕೆರೆ, ತೊರೆಗಳಲ್ಲಿ ಏನು ಹೂಳು ತುಂಬಿರುತ್ತೆ ಮಣ್ಣಿನಿಂದ, ಅವೆಲ್ಲ ಹೊರಗಡೆ ಬರುತ್ತೆ. ಅವೆಲ್ಲ ಹೊರಗಡೆ ಬರೋದ್ರಿಂದ ಪುನಃ ಈ ಮಳೆಗಾಲ ಆಗಿರೋದ್ರಿಂದ ಮಳೆ ನೀರು ಸೇರೋದಕ್ಕೆ, ಸಂಗ್ರಹ ಆಗೋದಕ್ಕೆ, ನಮಗೆ ಮುಂದಿನ ಬದುಕಿಗೆ ಬೇಕಾದಂತಹ ಜೀವದ್ರವವನ್ನು ಒದಗಿಸ್ಕೊಡೋದಕ್ಕೆ ಇದೊಂದು ಆರಂಭಿಕ ಹಂತ ಈ ಗಣೇಶನನ್ನು ಪೂಜೆ ಮಾಡೋದು. ಇಲ್ಲಿ ಅದನ್ನು ತೊಗೊಂಡು ಬಂದುಬಿಟ್ಟು ಶಕ್ತಿ ಅನುಸಾರವಾಗಿ ಗಣಪತಿಯನ್ನು ಮಾಡ್ತಾರೆ. ಆಮೇಲೆ ಬಣ್ಣಗಳನ್ನು ಬಳಿತಾರೆ. ಕೆಲವರು ಬಣ್ಣಗಳನ್ನು ಬಳಿಯದೆ ಹಾಗೆಯೇ ಗಣಪತಿಯನ್ನು ಪೂಜೆ ಮಾಡ್ತಾರೆ. ಎರಡೂ ತುಂಬ ಚೆಂದ ಇರುತ್ತೆ. ಇತ್ತೀಚೆಗಂತೂ ಈ ಒಂದು ಪರಿಸರ ಸ್ನೇಹಿ ಗಣಪನಿಗೆ ತುಂಬ ಹೆಚ್ಚಿನ ಒತ್ತು. ಇಲ್ಲಿ ರೈತರ ನುಡಿ ಏನಂದರೆ, ಮೋರೆ ಕಪ್ಪಿನ ಭಾವ ಮೊರದಗಲದ ಕಿವಿ ಅಂದ ತಕ್ಷಣ ನಮಗೆ ಒಂದು ಗಣಪತಿಯ ಒಂದು ಬಾಹ್ಯ ರೂಪ ಕಿವಿ ದೊಡ್ಡದಾಗಿ ಮರದ ಥರ ಇರೋದು ಬರುತ್ತೆ. ಮರಗಳನ್ನು ನಮ್ಮ ರೈತಾಪಿ ವರ್ಗ ಈ ಒಂದು ಕಾಳು ದವಸ ಧಾನ್ಯಗಳನ್ನು ಕೇರೋದಕ್ಕೆ ಮತ್ತು ಅದನ್ನು ಹಸನು ಮಾಡೋದಕ್ಕೆ ಬಳಸ್ಕೋತಾರೆ. ಹಾಗೆಯೇ ಇಲ್ಲಿ ಇದನ್ನೆಲ್ಲ ಈ ಧಾನ್ಯ ಬಂದಿರೋ ಧಾನ್ಯಗಳನ್ನೆಲ್ಲ ಬಳಸಿ ಅವ್ರು ಒಂದು ಕಡೆ ಇಡಬೇಕು. ಅದೊಂದು ಕಣಜ ಅಂತ ಹೇಳ್ಬೋದು, ಅಥವಾ ಇನ್ನು ಬೇರೆ ಬೇರೆ ಅವರೇ ಇಡ್ತಾರೆ ಅದನ್ನು. ಅದಕ್ಕೆ ಹೋಲಿಸ್ಕೊಂಡ ನಾವು ಈ ಮಹಾಕಾಯ ಗಣಪತಿಯ ಉದರದ ಬಗ್ಗೆ ಮಾತಾಡಬಹುದು. ಒಂದು ಗಣಪತಿ ಒಂದು ಸಮೃದ್ಧಿಯ ಸಂಕೇತ ಮತ್ತು ಪ್ರತೀಕ. ಗಣೇಶನನ್ನು ಪೂಜಿಸಿದರೆ ಎಲ್ಲ ಕಷ್ಟಗಳು ನಿವಾರಣೆ ಆಗುತ್ತೆ ಅಂತ ಹೇಳಿ, ಅಂದರೆ ಪ್ರಥಮ ಪೂಜಿತ ಈ ನಮ್ಮ ಗಣಪ. ಈ ಗಣಪತಿಯನ್ನು ನಾವು ಸದಾ ನೆನೆಸ್ತಿರಬೇಕು. ಮತ್ತು ಎಲ್ಲ ಒಂದು ಶುಭ ಕಾರ್ಯಗಳಿಗಿಂತ ಮುಂಚೆ ಪೂಜಿಸುವವನು ಈ ಒಂದು ಗಣಪ, ವಿಘ್ನ ವಿನಾಶಕ. ಈ ರೀತಿ ಸಂಬಂಧಗಳು ಈ ಜನಗಳಿಗೆ ಇದೆ. ಆನಂತರ ವಿನಾಯಕನನ್ನು 3 ದಿವಸ, 5 ದಿವಸ, 7 ದಿವಸ, 9 ದಿವಸ, ಕೆಲವು ಕಡೆ 21 ದಿವಸ, ಹೀಗೆ ಪ್ರತಿದಿನ ಅಲಂಕಾರ ಮಾಡೋದು, ಅಭಿಷೇಕ ಮಾಡೋದು, ಆಮೇಲೆ ಪ್ರಸಾದನ ವಿನಿಯೋಗ ಮಾಡೋದು, ರಾಜಬೀದಿಯಲ್ಲಿ ಮೆರವಣಿಗೆ ಮಾಡಿ ಅದ್ಭುತವಾಗಿ ಒಂದು ಎಲ್ಲ ಜನಪದ ಪ್ರಕಾರಗಳು ಅಥವಾ ಈ ಡೊಳ್ಳು, ತಮಟೆ, ಇವು ಮಂಗಳವಾದ್ಯದೊಂದಿಗೆ ಆತನ ವಿಸರ್ಜನೆ ಮಾಡ್ತಾರೆ. ವಿಸರ್ಜನೆ ಮಾಡಬೇಕಾದ್ರೆ ಅಲ್ಲಿರೋ ಒಂದು ಎಲೆಗಳನ್ನೆಲ್ಲ ಆ ಒಂದು ನದಿಗೆ ಅಥವಾ ಕೆರೆ, ಕೊಳ್ಳ, ಹಳ್ಳಗಳಿಗೆ ಬಿಡ್ತಾರೆ. ಬಿಡೋದ್ರಿಂದ ಏನಾಗುತ್ತೆ ಅಂದರೆ ಅದು ಆ ಎಲೆಗಳು ಮತ್ತು ಬೇರೆ ಎಲ್ಲ ನೆನೆದು ಒಂದು ಔಷಧೀಯ ಸಸ್ಯವಾಗುತ್ತೆ. ಈ ಒಂದು ಸಹಜವಾಗಿ ಹರಿದು ಬರೋ ನೀರನ್ನು ನಾವು ಕುಡಿದಾಗ, ಅದು ಈ ಔಷಧೀಯ ಸಸ್ಯದ ನೀರನ್ನು ನಾವು ಕುಡಿದಾಗ ನಮ್ಮಲ್ಲಿ ಬಹಳಷ್ಟು ರೋಗಗಳು ನಿವಾರಣೆಗಳಾಗ್ತವೆ. ಸಣ್ಣ ಪುಟ್ಟ ರೋಗಗಳು ಏನಿದೆ ಅದು ನಿವಾರಣೆ ಆಗುತ್ತೆ. ಹಾಗೆಯೇ ವಿಸರ್ಜನೆ ಮಾಡಿದ ನಂತರ ಈ ಗಣಪತಿಯ ಮಣ್ಣು ಪುನಃ ಕೆರೆಗೆ, ಹಳ್ಳಕ್ಕೆ, ಕೊಳ್ಳಕ್ಕೆ ಸೇರಿಕೊಳ್ಳುತ್ತೆ. ಸೇರಿಕೊಳ್ಳೋದ್ರಿಂದ ಒಂದು ಸಮತೋಲನವನ್ನು ನಾವು ಈ ಒಂದು ಜೈವಿಕ ಪ್ರಕ್ರಿಯೆಯಲ್ಲಿ ಕಾಣ್ತೀವಿ. ಹಾಗಾಗಿ ಈ ಗಣಪತಿಯ ವಿಚಾರ ಹೀಗೆ, ಅಂದರೆ ಎಷ್ಟು ಅವಿನಾಭಾವ ಸಂಬಂಧ ಇದೆ ಅನ್ನೋದಕ್ಕೆ. ಈಗಲೂ ಕೂಡ ರೈತರು ತಮ್ಮ ಮನೆಯಲ್ಲಿ ಕೂರಿಸಿದ ಗಣಪನನ್ನು ವಿಸರ್ಜನೆ ಮಾಡಿದ ನಂತರ ಆ ಮಣ್ಣನ್ನು ತೆಗೆದುಕೊಂಡು ಬಂದುಬಿಟ್ಟು ದೇವ್ರ ಮನೆಯಲ್ಲಿ ಇಡ್ತಾರೆ. ಅಥವಾ ಅವರ ಗೋದಾಮುಗಳಲ್ಲಿ, ಏನು ಕಣಜ ಅಂತ ಹೇಳ್ತೀವಿ, ಅವರ ಧಾನ್ಯಗಳನ್ನು ತುಂಬಿಟ್ಟುಕೊಳ್ಳುವಂತಹ ಆ ಗೋದಾಮುಗಳಲ್ಲಿ ಈ ಮಣ್ಣನ್ನು ಇಡ್ತಾರೆ. ಅಂದರೆ ಅವರು ಬೆಳೆದ ಧಾನ್ಯ ದವಸಗಳೆಲ್ಲ ಸಮೃದ್ಧಿಯಾಗಿರಲಿ, ಚೆನ್ನಾಗಿರಲಿ, ವರ್ಷ ಪೂರ್ತಿ ಅದು ಕೆಡದೇ ಇರಲಿ ಅಂತ ಹೇಳ್ಬಿಟ್ಟು ಈ ರೀತಿ ಮಾಡ್ತಾರೆ. ಹೀಗಾಗಿ ಈ ರೀತಿಯ ಒಂದು ಸಂಬಂಧ ರೈತರಿಗೆ ಮತ್ತು ಗ್ರಾಮೀಣ ಭಾಗದ ಜನರಿಗೆ ಮತ್ತು ಗಣಪನಿಗೆ ಇರುವಂತಹ ಒಂದು ಸಂಬಂಧ ಅಂತ ಹೇಳ್ಬೋದು. ಹಾಗೆಯೇ ಗಣೇಶನಿಗೆ ಹಲವಾರು ಹೆಸರುಗಳಲ್ಲಿ ಕರೀತಾರೆ. ತುಂಬ ಹೆಸರುಗಳಲ್ಲಿ ಗಣಪನನ್ನು ಕರೀತಾರೆ. ಆದಿಪೂಜಿತ, ಪ್ರಥಮ ಪೂಜಿತ, ಗಣನಾಯಕ, ಲಂಬೋದರ, ಏಕದಂತ, ವಕ್ರತುಂಡ, ಪಾರ್ವತಿ ತನಯ, ಶಿವನಂದನ, ಹೀಗೆ ಎಲ್ಲ ಹೆಸರುಗಳಲ್ಲಿ ಕರೀತಾರೆ. ಈ ಎಲ್ಲ ಹೆಸರುಗಳಿಗೂ ಒಂದಲ್ಲ ಒಂದು ಕಾರಣ ಇದೆ. ಇದರಲ್ಲಿ ಕೆಲವು ಪ್ರಮುಖವಾಗಿ ಕೆಲವು ಹೆಸರುಗಳನ್ನು ನಾನು ತೆಗೆದುಕೊಂಡು ಅದರ ಒಂದು ವಿಶೇಷವನ್ನು ಒಂದು ಸಂಕ್ಷಿಪ್ತವಾಗಿ ವಿವರಿಸೋಣ ಅಂತ ಹೇಳಿ. ಮೊದಲಿಗೆ ಗಜಮುಖ, ಗಜಾನನ ಅನ್ನೋದ್ರ ಬಗ್ಗೆ ತಿಳ್ಕೊಳ್ಳೋಣ. ನಮ್ಗೆ ಗೊತ್ತಿದೆ, ಗಜಮುಖ ಅಂತ ಅಂದರೆ ಆನೆಯ ಮುಖ, ಗಜಾನನ ಆನನ ಮುಖ. ಆನೆಯ ಮುಖ ಇರುವ ಗಜಮುಖನಿಗೆ ಈ ಹೆಸರು ಬರೋದಕ್ಕೆ ಒಂದು ಕಾರಣ ಇದೆ. ಏನಪ್ಪ ಅಂತಂದರೆ, ಸಾಮಾನ್ಯ ಮನುಷ್ಯರ ಹಾಗೆ ಗಣಪತಿ ಜನ್ಮ ತಳೆದವನಲ್ಲ. ಇದು ಎಲ್ಲರಿಗೂ ಗೊತ್ತಿರುವ ವಿಚಾರನೆ. ಗ ಅಂದರೆ ಗತಿ ಅಂತ ಹೇಳಿ, ಅಂದರೆ ಇದು ಜ್ಞಾನದ ಸಂಕೇತ. ಜ ಅಂದರೆ ಜನ್ಮ. ಹಾಗಾಗಿ ಗಜಮುಖ ಅಂತ ಹೇಳಿ ಕರೀತಾರೆ. ಆನೆಯ ಮುಖ ಕೂಡ ಹೌದು, ಹಾಗೆಯೇ ಒಂದು ಜ್ಞಾನದ ಸಂಕೇತ ಕೂಡ ಹೌದು. ಅಂದರೆ ಯಾರಿಂದ ಇಡೀ ಬ್ರಹ್ಮಾಂಡ ಹುಟ್ಟಿ ಯಾರಿಂದ ಲಯವಾಗುತ್ತೋ ಅವನೇ ಗಜಮುಖ. ಹಾಗೆಯೇ ಮತ್ತೊಂದು ಹೆಸರು ದ್ವೈಮಾತುರ ಗಣಾಧಿಪ ಅಂತ ಹೇಳಿ. ಅಂದರೆ ಇದಕ್ಕೊಂದು ಸಣ್ಣ ಒಂದು ಪ್ರಸಂಗ ಇದೆ. ಏನಂದರೆ, ಗಂಗೆಯ ತೀರದಲ್ಲಿ ಪಾರ್ವತಿ ಪರಶಿವನೊಡನೆ ವಿಹರಿಸ್ತಾ ಇರಬೇಕಾದ್ರೆ ಪಾರ್ವತಿಗೆ ಒಂದು ಅಲ್ಲಿನ ಒಂದು ಮಣ್ಣಿನಿಂದ ಗೊಂಬೆ ಮಾಡಬೇಕನ್ಸುತ್ತೆ. ಆ ಗೊಂಬೆಯನ್ನು ಪಾರ್ವತಿ ಮಾಡಿದಾಗ ಅದು ಮುಖ ಆನೆ ಮುಖ ಥರನೇ ಇರುತ್ತೆ. ಯಾಕೋ ಪಾರ್ವತಿ ನೋಡಿದ ತಕ್ಷಣ ಅದು ಇಷ್ಟ ಆಗಲ್ಲ. ಆ ಗೊಂಬೆಯನ್ನು ತೆಗೆದುಕೊಂಡ್ಬಿಟ್ಟು ಗಂಗೆಯಲ್ಲಿ ತೇಲಿಬಿಟ್ಬಿಡ್ತಾರೆ. ಗಂಗೆ ಇದನ್ನು ಗಮನಿಸಿ, ಓ ಇದು ಪಾರ್ವತಿ ಮಾಡಿರೋದಲ್ವ ಅಂತ ಹೇಳಿ ಅದಕ್ಕೆ ಒಂದು ಜೀವವನ್ನು ತುಂಬ್ತಾಳೆ. ಜೀವವನ್ನು ತುಂಬಿದಾಗ ಅದು ಮುದ್ದು ಮುದ್ದಾಗಿ ಓಡಾಡ್ಕೊಂಡು ಕಾಣಿಸ್ತಾ ಇರುತ್ತೆ ಅದು ಆ ಗೊಂಬೆ ಜೀವಂತಿಕೆಯಿಂದ. ಇದನ್ನು ನೋಡಿಬಿಟ್ಟು ಪಾರ್ವತಿಗೆ ಒಂಥರ ಪುತ್ರವಾತ್ಸಲ್ಯ ಉಂಟಾಗುತ್ತೆ. ಹಾಗೆಯೇ ಗಂಗೆ ಸಾಕಿ ಸಲಹುತ್ತಾಳೆ. ಗಂಗೆ ಸಾಕಿ ಸಲಹಿದ್ರಿಂದ ಪಾರ್ವತಿಗೆ ಪುತ್ರವಾತ್ಸಲ್ಯ ಬಂದಿರೋದ್ರಿಂದ ಇದು ಇಬ್ಬರು ಮಾತೆಯರ ಮುದ್ದಿನ ಕಂದ ಅಂತ ಹೇಳಿ ಇದಕ್ಕೆ ದ್ವೈಮಾತ್ರ ಗಣಾಧಿಪ ಅಂತ ಹೇಳ್ತಾರೆ. ಹಾಗೆಯೇ ದೂರ್ವಾಪ್ರಿಯ ಗಣಪತಿ ಅಂತ ಹೇಳಿ, ದೂರ್ವ ಅಂದರೆ ಗರಿಕೆ. ಈ ಗರಿಕೆ ಒಂದು ಕಡೆ ನಾವು ನೆಟ್ಟರೆ ಅದು ಹಾಗೆಯೇ ಹರಡುತ್ತೆ. ಹಾಗೆಯೇ ಒಂದು ಸಮೃದ್ಧಿಯ ಸಂಕೇತ ಕೂಡ ಎಲ್ಲ ಕಡೆ ಹರಡಲಿ ಅಂತ ಹೇಳಿಬಿಟ್ಟು ಈ ಗಣಪತಿಗೆ ನಾವು ದೂರ್ವಾಪ್ರಿಯ ಗಣಪ ಅಂತ ಹೇಳ್ತೀವಿ. ಹಾಗಾಗಿ ನಾವು ಗಣಪತಿಗೆ ಗರಿಕೆಯನ್ನು ತುಂಬ ಇಷ್ಟಪಟ್ಟು ಸಲ್ಲಿಸ್ತೀವಿ. ಗರಿಕೆ ಪ್ರಿಯ ಗಣಪ, ದೂರ್ವಾಪ್ರಿಯ ಗಣಪ ಅಂತ ಹೇಳಿ, ಆದಿಪೂಜಿತ ಗಣಪ ಅಥವಾ ಆದಿಪೂಜ್ಯೋ ಗಣಪ ಅಂತ ಹೇಳಿ. ಎಲ್ಲರಿಗೂ ಗೊತ್ತಿರೋ ಹಾಗೆ ನಾವು ಯಾವುದೇ ಒಂದು ಶುಭ ಕಾರ್ಯವನ್ನು ಮಾಡಬೇಕಾದ್ರೆ ಮೊದಲಿಗೆ ಗಣಪತಿಯನ್ನು ಪೂಜೆ ಮಾಡ್ತೀವಿ. ಯಾಕೆಂದರೆ ಪ್ರಥಮ ವಂದಿತ, ಆತನಿಗೆ ಪೂಜೆ ಮಾಡಿದ ನಂತರ ಇನ್ನೆಲ್ಲ ಕಾರ್ಯಗಳನ್ನು ಶುರು ಮಾಡ್ತೀವಿ. ವಿಘ್ನ ನಿವಾರಕ ಕೂಡ, ವಿಘ್ನೇಶ್ವರ ಅಂತ ಕೂಡ ಕರಿತೀವಿ. ಎಲ್ಲ ವಿಘ್ನಗಳನ್ನು ನಿವಾರಣೆ ಮಾಡುವಂಥವನು, ಅದಕ್ಕೆ ಒಂದು ಪರಿಹಾರ ಕಂಡುಕೊಳ್ಳೋನು. ಯಾವುದೇ ಒಂದು ಸಮಸ್ಯೆ ಯಾರ ಬದುಕಿನಲ್ಲಿ ಬಂದರೂ ಅದಕ್ಕೆ ಒಂದು ಪರಿಹಾರ ಅಂತ ಇದ್ದೇ ಇದೆ ಅಂತ ಹೇಳ್ತೀವಲ್ಲ, ಈ ರೀತಿಯ ಪರಿಹಾರವನ್ನು ಕಂಡುಕೊಳ್ಳುವನು ವಿಘ್ನ ನಿವಾರಕ, ವಿಘ್ನ ವಿನಾಶಕ ಈ ಗಣಪತಿ. ಹಾಗಾಗಿ ಈತನನ್ನು ಮೊದಲಿಗೆ ಪೂಜಿಸಿ ಆನಂತರ ಶುಭ ಕಾರ್ಯವನ್ನು ಕೈಗೊಳ್ತೀವಿ. ಹಾಸ್ಯಪ್ರಿಯ ಗಣಪತಿ ಅಂತ ಹೇಳಿ, ಅಂದರೆ ಗಣೇಶನ ಒಂದು ಆಕಾರನೇ ಒಂದು ಹಾಸ್ಯ. ಅಂದರೆ ನಮ್ಮನ್ನು ನಾವು ಹಾಸ್ಯ ಮಾಡ್ಕೊಳ್ಳೋದು, ಬೇರೆಯವರು ನಮ್ಮನ್ನು ಹಾಸ್ಯ ಮಾಡಿದ್ರೆ ನಮಗೆ ನೋವಾಗಬಹುದು, ನಮ್ಮನ್ನೇ ನಾವು ಹಾಸ್ಯ ಮಾಡಿಕೊಂಡ್ರೆ ಅಂತ ಬೇಜಾರಾಗಲ್ಲ. ಹೀಗಾಗಿ ಗಣಪತಿಗೆ ನಾವು ಆನೆಯ ಸೊಂಡಿಲು, ಮೊರದಗಲದ ಕಿವಿ, ಮಹಾಕಾಯ, ಸೊಂಟಕ್ಕೆ ಇದನ್ನು ಹಾವನ್ನು ಕಟ್ಕೊಂಡಿದ್ದಾರೆ, ಆಮೇಲೆ ಪುಟ್ಟ ಪುಟ್ಟ ಕಣ್ಣುಗಳಿದೆ. ಇದೇನು ಹೇಳ್ತಾ ಇದ್ದೀನಿ, ಇವೆಲ್ಲ ಒಂದು ಹಾಸ್ಯ ಪ್ರಿಯಕ್ಕೆ ಸಂಕೇತ. ಗಣೇಶನನ್ನು ನೋಡಿ, ಗಣೇಶ ತನ್ನನ್ನು ತಾನು ಹಾಸ್ಯಪ್ರಿಯ ಗಣಪ ಅಂತ ಅನ್ನಿಸ್ಕೊಳ್ಳೋದು ಇಲ್ಲಿ. ಅಲ್ಲದೆ ಗಣೇಶನನ್ನು ವಕ್ರತುಂಡ, ಏಕದಂತ ಅಂತ ಕರಿತೀವಿ. ಇದಕ್ಕೂ ಕೆಲವು ಪ್ರಸಂಗಗಳಿವೆ. ಅಂದರೆ ಪರಶುರಾಮನ ಜೊತೆಯಲ್ಲಿ ಗಣಪತಿ ಯುದ್ಧ ಮಾಡಬೇಕಾದ್ರೆ ಆತನ ಒಂದು ದಂತ ಅರ್ಧಕ್ಕೆ ಮುರಿದು ಹೋದ್ರಿಂದ ಅದನ್ನು ವಕ್ರತುಂಡ ಅಥವಾ ಏಕದಂತ ಅಂತೀವಿ ಅಂತೇಳಿ ಒಂದು ಕಡೆ ಹೇಳಿದರೆ, ಮತ್ತೊಂದು ಕಡೆ ವ್ಯಾಸರು ಮಹಾಭಾರತವನ್ನು ಬರಬೇಕಾದ್ರೆ ಗಣಪತಿಯ ಸಹಾಯ ಪಡೀತಾರೆ. ಅವರು ಮಹಾಭಾರತದ ಕಥೆಯನ್ನು ಹೇಳ್ತಾ ಇರ್ತಾರೆ. ಗಣಪತಿ ಅದನ್ನು ತುಂಬ ವೇಗವಾಗಿ ಬರೀತಾ ಇರಬೇಕಾಗ್ತಿರುತ್ತೆ. ಆ ಸಂದರ್ಭದಲ್ಲಿ ಈ ಒಂದು ದಂತವನ್ನು ಉಪಯೋಗಿಸ್ಕೊಂಡ್ಬಿಟ್ಟು ಇದನ್ನು ಬರ್ದ ಅಂತ ಹೇಳಿ, ಅಂದರೆ ಈ ಏಕದಂತ ಅದ್ವೈತ ತತ್ವವನ್ನು ಸೂಚಿಸುತ್ತೆ. ಅಂದರೆ ಅದ್ವೈತ ಅಂದರೆ ಸತ್ಯ, ಸತ್ಯ ಅಂದರೆ ಒಂದೇ, ಪರಮಾತ್ಮ ಅಂದರೆ ಒಂದೇ. ಹಾಗಾಗಿ ಪರಮಾತ್ಮನ ಒಂದು ಸತ್ಯದ ಪ್ರತೀಕವಾಗಿ ಇಲ್ಲಿ ಗಣಪತಿಯನ್ನು ಏಕದಂತ ಅಥವಾ ವಕ್ರತುಂಡ ಅಂತ ಹೇಳಿ ಕರಿತೀವಿ. ಹಾಗೆಯೇ ಎಲ್ಲರಿಗೂ ಗೊತ್ತಿರುವಂತಹ ಒಂದು ಕಥೆ ಇದೆ. ಯಾರು ಒಂದು ವಿಶ್ವವನ್ನು ಒಂದು ಸುತ್ತ ಹಾಕ್ಕೊಂಡು ಬರ್ತಾರೆ, ಅವರು ಅಪ್ಪ ಅಮ್ಮನಿಗೆ ಪ್ರೀತಿ ಪಾತ್ರರು ಅಂತ ಹೇಳಿ ಹೇಳಿದಾಗ ಶಿವ ಪಾರ್ವತಿಯರ ಮಗ ಸುಬ್ರಹ್ಮಣ್ಯ ನವಿಲು ಹತ್ಕೊಂಡ್ಬಿಟ್ಟು ವಿಶ್ವ ಪರ್ಯಟನೆಗೆ ಹೊರಡ್ತಾರೆ. ಗಣಪತಿಗೆ ಅದೆಲ್ಲ ಅಷ್ಟು ಒಂದು ಹೊಟ್ಟೆಯನ್ನು ಹೊತ್ಕೊಂಡು ಅದೆಲ್ಲ ಮಾಡ್ಕೊಂಡು ಹೋಗೋಕ್ಕಾಗಲ್ಲ. ತನ್ನ ತಂದೆ ಮತ್ತು ತಾಯಿ ಅಂದರೆ ಶಿವ ಪಾರ್ವತಿಯರೇ ನನಗೆ ವಿಶ್ವ ಅಂತ ಹೇಳಿ ಮೂಷಿಕನ ಮೇಲೆ ಕುಳಿತುಕೊಂಡು ಪ್ರದಕ್ಷಿಣೆ ಹಾಕೋದ್ರಿಂದ ಹೆತ್ತವರೇ ದೇವರು ಅನ್ನೋ ಒಂದು ಏನು ಇದೆ ಅದಕ್ಕೆ ಸೂಕ್ತ ದರ್ಶನ ನಮ್ಮ ಈ ಗಣಪತಿ. ಹೀಗೆ ಶೂರ್ಪಕರ್ಣ, ಚತುರ್ಭುಜ, ಲಂಬೋದರ, ಆದಿಪೂಜಿತ, ವಿಘ್ನವಿನಾಯಕ, ಪ್ರಥಮ ಪೂಜಿತ, ಹೀಗೆ ಏಕದಂತ, ವಕ್ರತುಂಡ, ಮೂಷಿಕ ವಾಹನ. ಈ ಎಲ್ಲ ಒಂದು ಹೆಸರುಗಳಿಗೆ, ಅಂದರೆ ಗಣಪತಿಗೆ ಇರೋ ಎಲ್ಲ ಹೆಸರುಗಳಿಗೂ ಒಂದು ಹಿನ್ನೆಲೆ ಇದೆ. ಮೂಷಿಕ ವಾಹನ ಅಂದ ತಕ್ಷಣ ಅಷ್ಟು ಸಣ್ಣ ಇಲಿಯ ಮೇಲೆ ಇಷ್ಟು ದೊಡ್ಡ ಗಣಪತಿ ಹೇಗೆ ಹೋಗ್ತಾನೆ ಅಂತ ಹೇಳಿ ಕುತೂಹಲ. ಆದರೆ ಇದೆಲ್ಲ ಸಾಧ್ಯ. ಇಲಿ ಕೋಪ, ಅಹಂಕಾರ ಎಲ್ಲವೂ ತನಗೇ ಬೇಕು ಅನ್ನೋ ಒಂದು ನಿಟ್ಟಿನಲ್ಲಿ ನಾವು ಇಲಿಯನ್ನು ನೋಡ್ತೀವಿ. ಇದನ್ನೆಲ್ಲ ಹೋಗಲಾಡಿಸೋದಕ್ಕೆ ಇಲಿಯನ್ನು ವಾಹನವನ್ನಾಗಿ ನಮ್ಮ ಗಣಪತಿ ಇಟ್ಕೊಂಡಿರೋದು. ಈ ಒಂದು ಗಣೇಶನ ಹಬ್ಬದ ಸಂದರ್ಭದಲ್ಲಿ ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ಗೌರಿ ಗಣೇಶ ಹಬ್ಬದ ಶುಭಾಶಯ ಕೋರ್ತಾ ಈ ಒಂದು ಸಂಚಿಕೆಯನ್ನು ಮುಗಿಸ್ತಾ ಇದ್ದೀನಿ. ದಯವಿಟ್ಟು ರಾಗಸುಧೆಯನ್ನು ವೀಕ್ಷಿಸಿ, ಚಂದಾದಾರರಾಗಿ, ಹಾಗೆಯೇ ಲೈಕ್, ಕಮೆಂಟ್ ಮಾಡಿ, ಶೇರ್ ಮಾಡಿ. ಮತ್ತೊಂದು ಸಂಚಿಕೆಯಲ್ಲಿ ಭೇಟಿಯಾಗೋಣ. ನಿಮ್ಮೆಲ್ಲರಿಗೂ ನಮಸ್ಕಾರ.